ಮತ್ತೆ ಜಗತ್ತಿನಲ್ಲಿ ಯಾವ ಗುರುಗಳು ನಿಮ್ಮ ತಲೆ ಮೇಲೆ ಕೈ ಇಟ್ಟರೆ ನಿಮಗೇನು ಒಳ್ಳೇದಾಗಲ್ಲ.
ಆಶೀರ್ವಾದ.
ಅವರು ದರ್ಶನ ಮಾಡಿದ ತಕ್ಷಣ ನನಗೆ ಒಳ್ಳೇದಾಗೋಯ್ತು, ನನಗೆ ಅವ್ರ ಆಶೀರ್ವಾದ ಸಿಕ್ತು, ಪ್ರಮಾಣ ಮಾಡಿ ಹೇಳ್ತೀನಿ, ಯಾವನ ಆಶೀರ್ವಾದನೂ ಇಲ್ಲ. ನಿನ್ನ ಮನಸ್ಸಿನಲ್ಲಿರೋ ಕೆಟ್ಟ ಆಲೋಚನೆಗಳನ್ನು ಬಿಟ್ಟರೆ ನೀನು ಉದ್ಧಾರ ಆಗ್ತೀಯ. ಎಲ್ಲದಕ್ಕೂ ನೀನೇ ಕಾರಣ. ಅವ್ರ ಪಾದ ತನ್ ಪಾದ ಮುಟ್ಟೋದಾದರೆ ತಂದೆ ತಾಯಿದು ಪಾದ ಮುಟ್ಟಿ ಸಾಕು, ಇನ್ಯಾರ್ದು ಪಾದ ಮುಟ್ಟಬೇಡಿ, ಸಾಕು. ನಿಮ್ಮ ಹೆಡ್ಡು ಬ್ಲಡ್ಡು ಫುಡ್ಡು ನಿಮ್ಮ ಅಪ್ಪ ಅಮ್ಮ ಕೊಟ್ಟ ಗಿಫ್ಟು, ಅವ್ರಿಗೆ ಮಾತ್ರ ನೀವು ಕಾಲಿಗೆ ನಮಸ್ಕಾರ ಮಾಡಿ, ಬಾಕಿ ಯಾವನ ಕಾಲ್ಗೂ ಬೀಳಬೇಡಿ. ನಿಮಗೆ ಯಾರಿಂದ ಯಾವ ಆಶೀರ್ವಾದನೂ ಒಂದು ಪೈಸಾನೂ ಟಚ್ ಆಗಲ್ಲ. ಟಚ್ ಆಗೋದಿಲ್ಲ ಗೊತ್ತಾ? ಬೇಡದನ್ನು ನೆನೆಸ್ಬೇಡಿ, ಸಕಾರಾತ್ಮಕವಾಗಿರಿ, ಇನ್ನೊಬ್ರದಕ್ಕೆ ಆಸೆ ಪಡಬೇಡಿ, ಕೊಡೋದಕ್ಕೆ ಅಭ್ಯಾಸ ಮಾಡಿ, ಕೊಡೋದಕ್ಕೆ ಅಭ್ಯಾಸ ಮಾಡಿ. ಇವತ್ತಿಂದಾನೇ ಕೊಡೋಕೆ ಅಭ್ಯಾಸ ಮಾಡಿ. ಏನು ಕೊಡ್ತೀರಾ ಅದು ವಾಪಸ್ ಬರುತ್ತೆ. ನೀವು ಎಷ್ಟು ಕೊಡ್ತೀರಾ ಅದ್ರ ಹತ್ತು ಪಟ್ಟು ಬರುತ್ತೆ. ಪ್ರೀತಿ ಕೊಡ್ತೀರಾ, ಪ್ರೀತಿ ಹತ್ತು ಪಟ್ಟು ಬರುತ್ತೆ. ಹಣ ಕೊಡ್ತೀರಾ, ಹತ್ತು ಪಟ್ಟು ಹಣ ಬರುತ್ತೆ. ಊಟ ಕೊಡ್ತೀರಾ, ಹತ್ತು ಪಟ್ಟು ಊಟ ಬರುತ್ತೆ. ವಸ್ತು ಕೊಡ್ತೀರಾ, ಅದಕ್ಕಿಂತ ಬೆಲೆ ಬಾಳುವಂಥ ನೂರಾರು ವಸ್ತುಗಳು ನಿಮ್ಮ ಹತ್ರ ಬರುತ್ತೆ, ಹತ್ತು ಪಟ್ಟು ಬರುತ್ತೆ. ಅದೇ ರೀತಿ ಕೋಪ ಕೊಟ್ಟರೆ ಕೋಪ ಬರುತ್ತೆ, ದ್ವೇಷ ಕೊಟ್ಟರೆ ದ್ವೇಷ ಬರುತ್ತೆ, ಅಸೂಯೆ ಪಟ್ಟರೆ. ತುಂಬ ಜನ ಅವ್ರ ಬಗ್ಗೆ ಯೋಚನೆ ಮಾಡಿ ಕೆಟ್ಟಿಲ್ಲ, ಬೇರೆಯವರ ಅಭಿವೃದ್ಧಿಯನ್ನು ಯೋಚನೆ ಮಾಡಿ ಕೊರಗೆ ಕೊರಗೆ ಸತ್ತೋದವ್ರು ತುಂಬ ಜನ ಇದ್ದಾರೆ. ಬರೀ ಕೊರಗೋದೆ, ಅವ್ರು ಹೆಂಗೆ, ಅವ್ರು ಹೆಂಗೆ ಸೈಟ್ ತಗೊಂಡ್ರು, ಅವ್ರ ಮಗುಗಳು ಹೆಂಗೆ ಸೀಟ್ ಸಿಕ್ತು, ಅವ್ರು ಹೆಂಗೆ ಇಂಜಿನಿಯರ್ ಆದರು, ಅವ್ರು ಹೆಂಗೆ ಕಾರ್ ತಗೊಂಡ್ರು, ಇವ್ರು ಹೆಂಗೆ ಮನೆ ಕಟ್ಬಿಟ್ರು, ಇವನ ಬಗ್ಗೆ ಯೋಚನೆನೇ ಮಾಡಲ್ಲ. ನೀನು ಏನು ಯೋಚನೆ, ನಿನ್ನ ಬಗ್ಗೆ ಯೋಚನೆ ಮಾಡು, ಖುಷಿಯಾಗಿರಿ. ಇವತ್ತಿಂದ ಒಂದು ತೀರ್ಮಾನ ಮಾಡ್ಕೊಳ್ಳಿ, ಬೆಳಿಗ್ಗೆ ಸಂಜೆ ಐದೈದು ನಿಮಿಷ ನೀವು ಏನಾಗಬೇಕು ಅಂತಿದ್ರೆ ಅದನ್ನು ಮಾತ್ರ ಯೋಚನೆ ಮಾಡಿ, ಬಾಕಿ ಇರೋದ್ರ ಬಗ್ಗೆ ಯೋಚನೆ ಬಿಟ್ಬಿಡಿ. ಹಂಗೇನೋ ತುಂಬ ಯೋಚನೆ ಬರ್ತದಾ, ಜಸ್ಟ್ ಅಬ್ಸರ್ವ್ your breath. ಒಳಗಡೆ ಬರೋ ಉಸಿರು, ಹೊರಗಡೆ ಹೋಗೋ ಉಸಿರು, ಒಳಗಡೆ ಬರೋ ಉಸಿರು, ಹೊರಗಡೆ ಬರೋ, ಇಷ್ಟನೇ ನೆನಸು. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬಿಡಿ. ತುಂಬ ಜನ ಏನು ಹೇಳ್ತೀರ ಅಂದರೆ, ಅಯ್ಯೋ ನನ್ನನ್ನು ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ನಿನ್ನನ್ನು ನೀನು ಅರ್ಥ ಮಾಡ್ಕೋ, ಇನ್ನೊಬ್ರು ಯಾರನ್ನೂ ಅರ್ಥ ಮಾಡ್ಕೊಳ್ಳಿ. ಎಲ್ಲ ನಾವೇನಂದರೆ ಸಮಯ ಸಾಧಕರು. ನನ್ನ ಫ್ರೆಂಡ್ ಒಬ್ಬ ಇದ್ದ, ಅಯ್ಯೋ ನಮ್ಮ ಅಣ್ಣನ ಮಕ್ಕಳು ನನ್ನ ಮೇಲೆ ಎಂಥ ಪ್ರೀತಿ, ಹೋದರೆ ಸಾಕು ತಪ್ಕೋತಾರೆ, ಎತ್ಕೋತಾರೆ, ಕುಣಿತಾರೆ ಅಂತ. ಹೌದಾ? ಎರಡು ದಿನ ಬರೀ ಜೋಬಲ್ಲಿ ಹೋಗು ಅಂದೆ. ಎರಡು ದಿನ ನಿನ್ನ ಮನೆಗೆ ಹೋಗುವಾಗ ಹೆಂಗೆ ಹೋಗ್ಬೇಕು?
ಬರೀ ಜೀವನ ಏನು ತಗೊಂಡೋದಂಗೆ.
ಬರೀ ಜೋಬಲ್ಲಿ ಹೋಗೋ. ಮೊದಲನೇ ದಿನ ಹೋದ, ಏನೋ ಇರ್ಬೋದು ಅಂತ ಕುಣ್ಕೊಂಡು ಬಂದು, ಇಲ್ಲ. ಎರಡನೇ ದಿನ ಕುಣಿಯೋದು ಬಿಟ್ಟು, ಮೂರನೇ ದಿನ ಮಾತಾಡ್ಸೋದೇ ಬಿಟ್ಟು. ಅಷ್ಟೆ. ನಮಗೆ ನಮ್ಮ ಮೇಲೆ ಪ್ರೀತಿ ಯಾವಾಗ. ನೀವು ಏನು ಬೇಕಾದ್ರೆ ಹೇಳ್ಕೊಳ್ಳಿ, ನನ್ನ ತಂದೆ ಮೇಲೆ ಪ್ರೀತಿ, ಮಕ್ಕಳ ಮೇಲೆ ಪ್ರೀತಿ, ಹೆಂಡತಿ ಮೇಲೆ ಪ್ರೀತಿ, ಅವ್ರ ಮೇಲೆ ಪ್ರೀತಿ, ನಾ ನಿನಗೆ ನಿನ್ನ ಮೇಲೆ ಮಾತ್ರ ಪ್ರೀತಿ ಇರೋದು. ಅದು ಮಾನವನ ಗುಣ. ಆದಮೇಲೆ ಎಕ್ಸ್ಟ್ರಾ ಅಷ್ಟೇ ಹೊರಗಡೆ.